ಇಂದಿರಾ ಗಾಂಧಿಯವರು ಬಂದಾಗ ನೀವು ಏನು ವಿಷಯನ ಚರ್ಚೆ ಮಾಡಿದ್ರಿ ಅವ್ರು?
ನಾನು ಅವ್ರ ಕೈಲಿ ಏನೂ ಚರ್ಚೆ ಮಾಡಲಿಲ್ಲ.
ಹ್ಞೂ
ಅವ್ರ ಹಸ್ತಲಾಘವ ಕೊಟ್ಟೆ, ಅವ್ರಿಗೆ ಹಾರ ಹಾಕಿದೆ, ನೀವು ಬಂದಿದ್ದು ತುಂಬ ಸಂತೋಷ ಅಂತ ಹೇಳಿದೆ. ಹತ್ತು ನಿಮಿಷ ನಾನು ಅವ್ರನ್ನ ಏನೂ ಮಾತಾಡಲಿಲ್ಲ ನಾನು ಅವ್ರ ಕೈಲಿ.
ಹ್ಞೂ ಅದಾದ್ಮೇಲೆ ನೀವು ಡಿ ವಿ ಜಿ ಅವ್ರ ಜೊತೆ ಒಡನಾಟ ಇತ್ತು, ಅವ್ರ ಜೊತೆ ಚರ್ಚೆ ಮಾಡ್ತೆ?
ಡಿ ವಿ ಜಿಯವರು, ಶಿವರಾಮ್ ಕಾರಂತರು, ಬೇಂದ್ರೆಯವರು ನಮ್ಮ ಮನೆಗೆ ಬಂದಿದ್ದಾರೆ, ಶಿವರಾಮ್ ಕಾರಂತರು ಬಂದಿದ್ದಾರೆ, ಚನ್ನವೀರ್ ಕಣವಿ ಬಂದಿದ್ದಾರೆ.
ಹ್ಞೂ
ಆಮೇಲೆ ನಮ್ಮ ಮನೆಗೆ ನಲವತ್ತೈದು ಜನ ಲೇಖಕರು ಬಂದಿದ್ದಾರೆ. ನಮ್ಮ ಮನೆಗೆ ಶಾಂತಾದೇವಿ ಮಾಳವಾಡ ಬಂದಿದ್ದಾರೆ, ಲೀಲಾದೇವಿ ಪ್ರಸಾದ್ ಬಂದಿದ್ದಾರೆ, ವಸಂತ್ ಕುಷ್ಟಗಿ ಬಂದಿದ್ದಾರೆ. ನಮ್ಮ ಮನೆಗೆ ಎಲ್ಲ ಬಂದಿದ್ದಾರೆ, ಎಲ್ಲರ ಹೆಸರು ಬರ್ದೀನಿ. ಬೇಂದ್ರೆಯವ್ರು ಬಂದಿದ್ದಾರೆ.
ಹ್ಞೂ
ಆಮೇಲೆ ಶಿವರಾಮ್ ಕಾರಂತರು ಎರಡು ದಿವಸ ನಾನೇ ಅಡುಗೆ ಮಾಡಿ ಬಡಿಸಿದ್ದೀನಿ. ಚನ್ನವೀರ್ ಕಣವಿಯವ್ರು ಬಂದಿದ್ದಾರೆ. ಆಮೇಲೆ ಮೈಸೂರು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ they ಜವರೇಗೌಡರು ಅವ್ರ ಹೆಂಡ್ತಿ ಬಂದಿದ್ದಾರೆ, ನಾ ಡಿಸೋಜ ಬಂದಿದ್ದಾರೆ, ಕೆ ಎಸ್ ನರಸಿಂಹಸ್ವಾಮಿಗಳು ಬಂದಿದ್ದಾರೆ, ಅವ್ರ ಹೆಂಡ್ತಿ ಬಂದಿದ್ದಾರೆ, ಬೀಚಿ ಬಂದಿದ್ದಾರೆ, ಎಷ್ಟೋ ಜನ ಎಲ್ಲ ಬರೆದಿಟ್ಟಿದ್ದೀನಿ ನಾನು.
ಹ್ಞೂ ಎಲ್ಲರೂ ನಿಮ್ಮ ಜೊತೆ ಮುಕ್ತವಾಗಿ ಚರ್ಚೆ ಮಾ-
ಹ್ಞೂ. ಆಮೇಲೆ ಹರಿಹರಕ್ಕೆ ಯಾರೇ ಬಂದರೂ ಕೂಡ ನಮ್ಮನೆ
ಅಂದ್ರೆ ಹರಿಹರದ ಒಂದು ದೊಡ್ಡ ಸಾಂಸ್ಕೃತಿಕ ಕೇಂದ್ರ ನಿಮ್ಮ ಮನೆ ಅಂದರೆ.
ಅದೇ ನಾನು ಅದೆಲ್ಲ ಏನೂ ಹೇಳಲ್ಲ, ಬಂದಿದ್ದಾರೆ ಅವರು, ನಾನು ನಮ್ಮ ಮನೇಲಿ ಅಡುಗೆ ಮಾಡಿ ಅವ್ರಿಗೆ ಬಡಿಸಿದ್ದೀನಿ.
ಹ್ಞೂ
ಆಮೇಲೆ ನಮ್ಮ ಡಾಕ್ಟ್ರ್ ಏನು ಅಂದರೆ ಅವರು ಯಾರ ಹತ್ರವೂ ವಿಸಿಟಿಂಗ್ ಚಾರ್ಜ್ ತಗೊಳ್ತಿರ್ಲಿಲ್ಲ.
ಹ್ಞೂ.
ಆಮೇಲೆ ಎಷ್ಟೋ ಜನ ಬಡವ್ರಿಗೆ ಉಚಿತವಾಗಿ ಔಷಧಿ ಕೊಡ್ತಿದ್ರು. ಆಮೇಲೆ ಕೆಲವ್ರಿಗೆ ಅರ್ಧ ಹಣಕ್ಕೆ ಕೊಡ್ತಿದ್ರು. ಆಮೇಲೆ ತುಂಬ ರೀಸನಬಲ್ಲು ರೇಟ್ ಅವರು ಸಂಪಾದನೆಗಾಗಿ ಡಾಕ್ಟ್ರ್ ಆದವರಲ್ಲ, ಅಷ್ಟು ಅವರು ಜನಾನುರಾಗಿಯಾಗಿದ್ದರು. ಐವತ್ತೈದು ವರ್ಷ ಅಲ್ಲಿ ಕೆಲಸ ಮಾಡಿದ್ದಾರೆ.